ಇವತ್ತು ಹಾಲಲ್ಲಿ ಮಾಡ್ತಾ ಇದ್ದೀವಿ, ಹಾಗಾಗಿ ಒಂದು ಹಾಲ್ ವಿಡಿಯೋ.
ಇಲ್ಲಿ ಹಿಂಗೆ ಕ್ಲೀನ್ ಮಾಡೋದು.
ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಸ್ವಿಚ್ ಆಫ್ ಆಗಿರೋದನ್ನ ಹಾಕ ಓಡಾಡಿ. ಇದೇನೋ ಗುಗ್ಗೆ ತೆಗೆಯೋದನ್ನ ತಗೊಂಡವಳೆ, ಕೋಚ್ದೇ ಬೇಕು ಅಂದಿದ್ರೆ ನಾನೆಲ್ಲಿ ಹೋಗ್ಬೇಕಿತ್ತು.
ಏಯ್
ಐ ಸಖತ್ತಾಗಿದೆ, ಡಬಲ್ ತಂದ ನೋಡಿದ್ರೇನೆ ಹೇಳ್ತೀನಿ ನಾನು. ಇದು ನೀರಲ್ಲಿ ಹೋಮ ಗೈಸ್.
ಇಲ್ಲ.
ಇದು ಯಾವ್ದಲ್ಲ ಇದು, ಈ ಚಿಕ್ಕ ಮಕ್ಕಳು ಲಂಚ್ ಬಾಕ್ಸು. ಅವನ್ ಎತ್ಕೊಂಡೋದ್ರೆ ಏಳು ಜೊತೆಲ್ಲ ಆಯ್ತು. ಆಹಾ ಹಾ, ಅವನೆಂತ ಬುದ್ಧಿವಂತ ಅಂತಂದ್ರೆ ಬಾಟ್ಲು ಮಾಡ್ಬಿಟ್ಟು ಬಾಟ್ಲು ಬುಡನೇ ನೆಟ್ಗಿಟ್ಟಿಲ್ಲ. ಅಯ್ಯಪ್ಪ ಹೆಂಗವಳೆ ಹಿಂಗ ಹಾಕೊಂಡು ಕೂತ್ಕೊಂಡ್ರೆ ನೋಡ್ದವ್ರು ನನ್ನನ್ನ ಎಷ್ಟು ಜಡ್ಜ್ ಮಾಡಬೇಡ, ಇವನ್ ಯಾರ ಇವನು.
Hey guys, welcome back to another vlog. ಈ ವ್ಲಾಗ್ ಬಂದು ಒಂದು ಸ್ಪೆಷಲ್ ವ್ಲಾಗ್ ಆಗಿರುತ್ತೆ, ಯಾಕೆಂದ್ರೆ ನಾವು ಈ ಚಾನೆಲ್ ಅಲ್ಲಿ ಫಸ್ಟ್ ಟೈಮ್ ಒಂದು ಹಾಲ್ ವಿಡಿಯೋ ಮಾಡ್ತಾ ಇದೀವಿ.
ಹೌದು ಗೈಸ್, ಇಷ್ಟು ದಿನ ಬರೀ ಕಿಚನ್ ಅಲ್ಲೇ ಮಾಡ್ತಾ ಇದೀವಿ, ಇವತ್ತು ಹಾಲಲ್ಲಿ ಮಾಡ್ತಾ ಇದೀವಿ, ಹಂಗಾಗಿ ಒಂದು ಹಾಲ್ ವಿಡಿಯೋ.
ಹಂಗಲ್ಲ, ನಾವು ತಗೊಂಡಿರೋ ಐಟಮ್ನ ತೋರ್ಸೋದನ್ನ ಹಾಲ್ ವಿಡಿಯೋ ಅಂತ ಹೇಳ್ತಾರೆ.
ಹ್ಮ್
ನಾನು ಟೇಮೋ ಅನ್ನೋ ಒಂದು ಆ್ಯಪಲ್ಲಿ ಒಂದು ಶಾಪಿಂಗ್ ಮಾಡಿದ್ದೀನಿ. ಅದಕ್ಕೊಂದು ಬ್ಯಾಕ್ ಸ್ಟೋರಿ ಇದೆ ಆ್ಯಕ್ಚುಲಿ. ನಾವು ಇಲ್ಲಿಗೆ ಬಂದು ಸ್ಟಾರ್ಟಿಂಗಲ್ಲಿ ಒಂದ್ಸಲಿ ಟೇಮುಲ್ ಹಂಗೆ ರ್ಯಾಂಡಮ್ ಥಿಂಗ್ಸ್ ಆರ್ಡರ್ ಮಾಡಿದ್ವು, ಆದರೆ ಡೆಲಿವರಿ ಆಗಲಿಲ್ಲ. ಆ್ಯಕ್ಚುಲಿ ನಾವು ಟ್ರಿಪ್ ಹೋಗ್ಬಿಟ್ಟಿದ್ವು, ಸೊ ಡೆಲಿವರಿ ಮಿಸ್ ಆಗಿರ್ಬೋದು, ಏನಾಯ್ತೋ ಗೊತ್ತಿಲ್ಲ.
ಹ್ಮ್ ಆ ಪ್ಯಾಕೇಜ್ ಮಿಸ್ ಆಗೋಯ್ತು, ಕೊನೆಗೆ ಬರಲೇ ಇಲ್ಲ, ಸಿಗ್ಲೇ ಇಲ್ಲ ಅದು ನಮಗೆ.
ಯಾ ಸೊ ಅದಾದ್ಮೇಲೆ ಡಿಸಪಾಯಿಂಟ್ ಆಗಿಬಿಟ್ಟು ಏನು ಆರ್ಡರ್ ಮಾಡಿರಲಿಲ್ಲ. ಆದರೆ ಟೇಮು ಒಂಥರ ಫೇಮಸ್ ಆ್ಯಪು, ನಮ್ಮಲ್ಲಿ ಮೀಶೋ ಇದೆಯಲ್ಲ ಆ ಥರ ಹೇಳ್ಬೋದು, ಸ್ವಲ್ಪ ಅಪ್ಗ್ರೇಡೆಡ್ ವರ್ಷನ್ ಅದಕ್ಕಿನ್ನ.
ಅಲಿಬಾಬಾ, ಅಲಿ ಎಕ್ಸ್ಪ್ರೆಸ್ ಆ ಥರ ಅನ್ಸುತ್ತೆ.
ಯಾ ಯಾ ಸೊ ನನಗೆ ತುಂಬ ದಿನದಿಂದ ಆಸೆ ಇತ್ತು ಟೇಮಲ್ಲಿ ಏನಾದ್ರು ತೊಗೋಬೇಕು ಅಂತ, ಬಟ್ ಇವನ್ನ ಆರ್ಡರ್ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಅವ್ರು ಸರಿಯಾಗಿ ಡೆಲಿವರ್ ಮಾಡಲ್ಲ ಅಂತ. But last week Abhi friend ಮನೆಗೆ ಹೋಗಿದ್ದಾಗ ಅವ್ರ ಮನೆ ತುಂಬ ಹಿಂಗೆ ಟೇಮಲ್ಲಿ ತೊಗೊಂಡಿರೋ ಐಟಮ್ಸ್ ಇತ್ತು. ನನಗೂ ನೋಡಿ ನನಗೂ ಬೇಕು ಬೇಕು ಅನ್ನಿಸ್ತಿತ್ತು. ಸೊ ಬರ್ತಿದ್ದಂಗೆ ಆರ್ಡರ್ ಮಾಡಿಬಿಟ್ಟೆ. ಆದರೆ ಇನ್ನೊಂದು ಕ್ಯಾಚ್ ಇದೆ, ಅಭಿ ಈಗ ಸ್ವಲ್ಪ ದಿನದ ಹಿಂದೆ ಎಲ್ಲ ಆ್ಯಪಲ್ಲೂ ಕ್ರೆಡಿಟ್ ಕಾರ್ಡ್ ಎಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದಾನೆ.
ಆ
ನನಗೆ ಹೇಳ್ದೇನೇನು ಆರ್ಡರ್ ಮಾಡ್ತೀನಿ ಅಂತ. ಆದರೆ ಲಕ್ಕಿಲಿ ಇವನು ಡಿಲೀಟ್ ಮಾಡೋಕ್ಕಿಂತ ಹಿಂದಿನ ದಿನ ಇದನ್ನ ಆರ್ಡರ್ ಮಾಡಿಬಿಟ್ಟಿದ್ದೆ.
Last order.
So ಈ ಆರ್ಡರು ಬಂತು. ಸೊ ಇವತ್ತು ನಾನು ಏನು ಆರ್ಡರ್ ಮಾಡಿದ್ದೀನಿ ಅದನ್ನ ಅನ್ಪ್ಯಾಕ್ ಮಾಡಿ ಅಭಿದು ರಿಯಾಕ್ಷನ್ ನೋಡೋದೆ ಇವತ್ತಿನ ಕಂಟೆಂಟು.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಹಂಗಂತ ಏನು ತುಂಬ ಸ್ಪೆಷಲ್ ಸ್ಪೆಷಲ್ ಐಟಮ್ಸ್ ಏನಿಲ್ಲ, ಸುಮ್ಮನೆ ರ್ಯಾಂಡಮ್ ಆಗಿ ಸಣ್ಣ ಪುಟ್ಟ ಐಟಮ್ಸ್ ಆರ್ಡರ್ ಮಾಡಿದ್ದೀನಿ, ಹೆಂಗೆ ಬರುತ್ತೆ ನೋಡೋಣ ಅಂತ.
ಆಮೇಲೆ ಈ ವೆಬ್ಸೈಟಲ್ಲಿ ಕಾಸ್ಟ್ಲಿ ಐಟಮ್ಸೂ ಸಿಗಲ್ಲ, ಎಲ್ಲ ಸಿಗೋದೆಲ್ಲ ಎರಡು ಯೂರೋ, ಮೂರು ಯೂರೋ, ನಾಲ್ಕು ಯೂರೋ.
ಹೌದು, ಅದೇ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಐಟಮ್ಸ್ ಸಿಗುತ್ತೆ.
ಆದ್ರೆ ಇದನ್ನ ನೋಡಿದ್ರೆ ಆ ಥರದೇ ಒಂದು ಇಪ್ಪತ್ತ್ ಮೂವತ್ತು ತಗೊಂಡವಳೆ ಅಂತ ಅನ್ನಿಸ್ತಾ ಇತ್ತು ನನಗೆ.
ತುಂಬ ಐಟಮ್ಸ್ ಇದೆ ಸಣ್ಣ ಸಣ್ಣದು. ಆದರೆ ನಿನಗೇನಿಲ್ಲ, ನೀನು ತುಂಬ ನಿನಗೆ ಸರ್ಪ್ರೈಸು ಅಂತೆಲ್ಲ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡ.
ನನ್ಗದು ಫೈನಲ್ ಬಿಲ್ ನೋಡ್ತೀನಿ ಎಷ್ಟಾಗಿದೆ ಅಂತ, ಅದು ಗೊತ್ತಿಲ್ಲ ನನಗೆ.
ಸೊ ಇವತ್ತು ಬನ್ನಿ ನೋಡೋಣ ಟೇಮು ಹಾಲಲ್ಲಿ ಏನೇನಿದೆ ಅಂತ.
ನಾನೇ ಓಪನ್ ಮಾಡ್ತೀನಿ.
ಹ್ಮ್
ಓಕೆ, ಇಲ್ಲಿ ಇಟ್ಕೋತೀನಿ ಗೈಸ್ ಇದನ್ನು.
ಓಕೆ, ರ್ಯಾಂಡಮ್ ಆಗಿ ಏನು ಸಿಗುತ್ತೆ ಅದನ್ನು ತೆಗಿ.
ಕುಲ್ಜಾ ಸಿಮ್ ಸಿಮ್. ಫಸ್ಟ್ ಐಟಮು ಏನೋ ಬಾಕ್ಸ್ ಬಂದಿದೆ.
ಈ ಕವರೆಲ್ಲ ತೆಗೆದ್ಬಿಡು ಫಸ್ಟ್.
ನಮ್ಮ ಫಸ್ಟ್ ಐಟಮ್ ಬಂದು ಇದ್ಯಾವುದೋ ಬಾಕ್ಸು ಚೆನ್ನಾಗಿದೆ, ಆರ್ಗನೈಸರ್ ಅಂತ ಅನಿಸ್ತಾ ಇದೆ. ಓ, ಜ್ಯುವೆಲ್ರಿ ಆರ್ಗನೈಸರ್.
ಯಾ,
ಓ, ಇಲ್ಲಿ ರಿಂಗ್ಸು, ಇಯರಿಂಗ್ಸು ಏನೇನೋ ಇಟ್ಕೋಬೋದು.
ಇಲ್ಲಿ ಚೈನ್ ಎಲ್ಲ ಇಟ್ಕೋಬೋದು, ಸಣ್ಣದು ಈ ಥರ ಡೆಂಟಿ ಚೈನ್ಸ್ ಇದ್ರೆ ಹಾಕೋಬೋದು ಅಲ್ವಾ?
ಹ್ಞೂ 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 ಓಕೆ ಓಕೆ ಹ್ಞೂ ಹ್ಞೂ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ ಅಲ್ವಾ?
ನಾನು ನಾನು ಇನ್ನೊಂದು ಸ್ವಲ್ಪ ದೊಡ್ಡದಿರುತ್ತೆ ಅನ್ಕೊಂಡಿದ್ದೆ, but price okay.
Neat finishing.
Around two to three euros ಇರುತ್ತೆ ಅಂತ ಅನ್ಕೊಳ್ಳಿ, ಯಾಕೆಂದರೆ ನನಗೆ ಪ್ರೈಸ್ ಚೆಕ್ ಮಾಡೋಕೆ ಗೊತ್ತಾಗ್ತಿಲ್ಲ ಟೈಮಲ್ಲಿ ಇವಾಗ.
ಆಮೇಲೆ ಯಾರೋ ಕೇಳ್ತಾ ಇದ್ರು ಅವತ್ತು, ನೀವು ಯೂರೋಸಲ್ಲಿ ಹೇಳಿದ್ರೆ ನಾನು ಗೂಗಲ್ ಮಾಡಿ ಗೂಗಲ್ ಮಾಡಿ ರೇಟ್ ನೋಡಬೇಕು, I N R ಅಲ್ಲಿ ಹೇಳಿ ಅಂತ.
ಹ್ಞೂ
I N ಆರ್ಗೆ ಬೇಕಾದವರು ಈಸಿ ಬೇಕು ಅಂತಂದರೆ ನೂರು ರೂಪಾಯಿ ಅನ್ಕೊಬಿಡಿ.
ಹ್ಞೂ
One euro around ninety five ninety six rupees ಏನೋ ನಡೀತಿದೆ.
ಯಾ, ಇದಕ್ಕೊಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಆಗಿರ್ಬೋದು ಅನಿಸುತ್ತೆ. ಬಟ್ ನೋಡೋಕ್ಕೂ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ.
ಚೆನ್ನಾಗಿದೆ. ಟೇಮುಯಿಂದ ಎಲ್ಲ ಇಂಡಿಯಾಗೆ ತೊಗೊಬಂದು ಮಾರ್ಲಾ ಗೈಸ್. ಇದೇನೋ ಇದು ಬ್ಯಾಂಡ್, ಏನೋ ಹೇರ್ ಬ್ಯಾಂಡ್ಸ್ ತೊಗೊಂಡವಳೆ.
ಸಿಲ್ಕ್ ಬ್ಯಾಂಡ್ಸ್ ಇದು ಚೆನ್ನಾಗಿದೆ.
ಓಕೆ, ಅದೆಲ್ಲ ಎಸೆನ್ಷಿಯಲ್ಸ್.
ಹೌದು,
ಅದಕ್ಕೆ ಹಿಂಗೆ ಥಮ್ಸ್ ಅಪ್ಪು ಬೇಡ, ಥಮ್ಸ್ ಡೌನು ಬೇಡ.
ಇದು ಏನೋ ಒಂದು ಎರಡು ಯೂರೋ ಇರ್ಬೋದು ಅನ್ಸುತ್ತೆ.
ಇದೇನು ಇಯರಿಂಗ್ಸಾ? ಹಾಂ,
ಇಲ್ಲ, ಇದು ಈ ಐಟಮ್ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಇದೇನಂದರೆ
ಓ pin.
ಇದು ಯೂಸ್ ಮಾಡೋದು ಹೆಂಗೆ ಅಂತ ನನಗೂ ಗೊತ್ತಿಲ್ಲ actually.
I think I figured it out. ಹಿಂಗೆ.
ಹಾಂ ಹಾಂ ಇಲ್ಲ ಇಲ್ಲ, ಏಯ್ ಏಯ್ ಬೆಂಡ್ ಮಾಡಿಬಿಟ್ಟ, ಚೆನ್ನಾಗಿರೋದನ್ನ
ಏಯ್, sorry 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 okay ಓಕೆ, ನಾನು ಅನ್ಕೊಂಡೆ ಏನೋ.
ನಿಂಗೆ ಸುಮ್ಮನೆ ಇರಬೇಕು ನೀನು.
ಓಕೆ ಓಕೆ,
ಇಲ್ಲ, ಇದು ಈ ಥರ ಪಿನ್ ಥರ ಇದೆ ಆಯಿತಾ. ಲೆಟ್ಸ್ ನಮಗೆ ತುಂಬ ಡೀಪ್ ನೆಕ್ ಇದೆ ಅಂದರೆ ಇದನ್ನು ಹಿಂಗೆ ಎರಡು ಸೇರಿಸ್ಬಿಟ್ಟು ಹಿಂಗೆ ಹಾಕ್ಬಿಟ್ಟು ಅದು ಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ ಬಿ.
ಅದಾದ್ಮೇಲೆ ಪ್ರೆಸ್ ಮಾಡಲೇಬೇಕು.
ಇದು ಹಿಂಗೆ ಶಾರ್ಪ್ ಆಗಿದೆ, ಇಲ್ಲೊಂದು ಬಟನ್ ಇದೆ, ಈ ಬಟನ್ ಇದಕ್ಕೆ ಹಾಕೋದಕ್ಕೆ.
ಹಾಂ ಹಾಂ ಓಕೆ, ಸದ್ಯ ಜಾಸ್ತಿ ಬೆಂಡ್ ಮಾಡಲಿಲ್ಲ ನಾನು.
ಸೊ ಹ್ಞೂ ಅಥವಾ ಈಗ ಸೈಡಲ್ಲಿ ನಿಮಗೆ ಡ್ರೆಸ್ಗೆ ಈ ಥರ ಮ ಟಕ್ ಮಾಡಬೇಕು ಅಂತಂದರೆ ಇದನ್ನ ಮೇಲಿಂದ ಹಾಕೋಬೋದು, ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಒಂದೇ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಮೂರು ಬಂದಿದೆ.
ಮೂರು ಬಂದೈತೆ.
So it's good.
White, rose gold, grey, ಮೂರು ಬಂದಿದೆ.
ಹ್ಞೂ ಹ್ಞೂ ಯಾ, ಚೆನ್ನಾಗಿದೆ, ಇಷ್ಟ ಆಯಿತು ನಂಗೆ ಇದನ್ನು.
ಚೆನ್ನಾಗಿದೆ.
ಇದು ಇದೇ ಇದಂಗಿದೆ ಇಷ್ಟ ಟೈಮಲ್ಲಿ ಈ ಥರ ಎಲ್ಲೂ ಸಿಗದಿರೋ ಥರ.
ಅದೇ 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 ನಾನು ಹೇಳಕ್ ಬಂದೆ. ಇದೆಲ್ಲ ಏನು ಗೊತ್ತಾ, ಎಷ್ಟು ಯೂಸ್ ಯೂಸ್ಗಂತೂ ಬರುತ್ತೆ, ಇವಳು ಎಷ್ಟು ಯೂಸ್ ಮಾಡ್ತಾಳೋ ಗೊತ್ತಿಲ್ಲ, ಬಟ್ ಶಾಪಿಂಗ್ ಮಾಡ್ಬಿಟ್ಟು ಇಟ್ಕೊಳಕ್ ಇಷ್ಟ.
ಹೌದು, ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು ಇದು. ಇದಕ್ಕೆ ಥಮ್ಸ್ ಅಪ್ ಡೌನಾ?
ಅದಕ್ಕೆ okay, thumbs up guys.
Okay,
Clip
ಇದನ್ನು ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ ಕ್ಲಿಪ್ಪು, ಚೆನ್ನಾಗಿದೆ.
ಕ್ವಾಲಿಟಿ ಅಷ್ಟರಲ್ಲೇ ಇದೆ. ಏ ಏನೋಪ್ಪ, ಫಿನಿಶಿಂಗ್ ಎಲ್ಲ ನೋಡಿದ್ರೆ
ಏ ಇಷ್ಟೇ, ಒಂದು ಒಂದೂವರೆನೋ ಎರಡೋ ಕೊಟ್ಟಿರ್ತೀವಿ ಇದಕ್ಕೆ.
ಅಷ್ಟೇ ಅಷ್ಟೇ. ನೂರು ರೂಪಾಯಿಗೆ ನೂರು ರೂಪಾಯಿಗೆ ಇನ್ನೂರು ರೂಪಾಯಿಗೆ ಇಷ್ಟೇ ಬರುತ್ತೆ
ಚೆನ್ನಾಗಿದೆ.
ಜಾತ್ರೆ.
ಇಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಬಣ್ಣ ಹಾಕೊಂಡು ಹಾಕೋಬೇಕು ಆ್ಯಕ್ಚುಲಿ, ಹಿಂದೆ ಯಾವಾಗ ಚೆನ್ನಾಗಿ ಕಾಣುತ್ತೆ, ಸೈಡ್ಗೆ ಹಾಕೊಳ್ಳೋದಲ್ಲ ಅದು.
ಅಗೈನ್
ನೀನು ಇವನಿಗೇನು ಅರ್ಥ ಆಗಲ್ಲ.
ನಮ್ಮ ನೆಕ್ಸ್ಟ್ ಐಟಮ್ ಬಂದು ಏನೋ ಮೇಕಪ್ ಐಟಮ್ ಅನ್ನುತ್ತ ಅನ್ನಿಸ್ತದೆ.
ಇಲ್ಲ ಇಲ್ಲ, ಇದು ಏರ್ಪಾಡ್ ಕ್ಲೀನರ್ ಆ್ಯಕ್ಚುಲಿ. ಏರ್ಪಾಡ್ಸ್ ಇದೆಯಲ್ಲ.
ಎಂತ ಗಾಂಚಲಿ ನಿಂದು. ಆ ಏರ್ಪಾಡ್ನ ಗೈಸ್ ತಿಂಗಳಲ್ಲಿ ಒಂದೇ ಸಾರಿ ಚಾರ್ಜ್ ಮಾಡೋದು, ಆಮೇಲೆ ಸ್ವಿಚ್ ಆಫ್ ಆದ್ಮೇಲೆ ಅದು ಈ ವಾಚು ಅದೆಲ್ಲ ನಾನು ನೆಕ್ಸ್ಟ್ ಚಾರ್ಜ್ ಹಾಕೋವರೆಗೂ ಅದು ಚಾರ್ಜ್ ಮುಖ ನೋಡಲ್ಲ. ಅದನ್ನ ಕ್ಲೀನ್ ಮಾಡಕ್ ಬೇರೆ ತಗೊಬಂದವಳಂತೆ.
ಚೆನ್ನಾಗಿ
ಫಸ್ಟು ಯೂಸ್ ಮಾಡೋದ್ ಕಲಿ, ತಗೊಂಡಿರೋ ಆ್ಯಪಲ್ ವಾಚು ಏರ್ಪಾಡ್ಸ್ನ ಆಮೇಲೆ ಕ್ಲೀನ್ ಮಾಡುವೆ. ಏ ಏನು ಹಿಂಗೈತಿದು?
ಹೌದು, ಇದನ್ನೇ ಇದರಲ್ಲಿ ಏನೇನೋ ಇದೆ. ಇಲ್ಲಿ ಇದರಲ್ಲಿ ಇಲ್ಲಿ ಬ್ರಷ್ ಇದೆ, ಇಲ್ಲಿ ಪಿನ್ ಇದೆ, ಇದೆಲ್ಲ ಹಿಂಗೆ ಇಲ್ಲಿ ಇಲ್ಲಿ ಹೋಲ್ ಇದೆಲ್ಲ, ಇದಕ್ಕೆಲ್ಲ ಇಲ್ಲಿ ಹಿಂಗೆ ಕ್ಲೀನ್ ಮಾಡೋದು.
ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಸ್ವಿಚ್ ಆಫ್ ಆಗಿರೋದನ್ನ ಹಾಕ ಓಡಾಡಿ. ಇದು ಇದು ಖಂಡಿತ ಗೈಸ್, ಇದು ಪರ್ಪಸ್ನ ನಾನು ಡೌಟ್ ಮಾಡ್ತಾ ಇಲ್ಲ. ಇವಳು ಯೂಸೇಜ್ನ ನೋಡಿ a big a big thumbs down.
ಚೆನ್ನಾಗಿದೆ ಇದು. ಈ ಥರದ್ದು ನಾನು ಎಲ್ಲೂ ನೋಡಿರಲ್ಲ. ಈ ಐಟಮ್ ನಂಗೆ ಇಷ್ಟ ಆಯಿತು. ಸೊ ನಾನಂತೂ ಇದಕ್ಕೆ ಥಮ್ಸ್ ಅಪ್ ಕೊಡ್ತಾ ಇಲ್ಲಿ. ಇದರಲ್ಲೂ ಎಲ್ಲ ಸಾಫ್ಟ್ ಆಗಿರೋದಿದೆ, ಇದೆಲ್ಲ ಕ್ಲೀನ್ ಮಾಡೋಕ್ಕೆ.
ಏ ಪೆನ್ ಗಿನ್ ಇರ್ಬೇಕು ನೋಡಿ, ಹಿಂಗ್ ಹಾಕ ಬರೆಯೋದು.
ಇಲ್ಲ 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 ಇಲ್ಲ
ಪೆನ್ ಇದ್ದಂಗೆ ಐತಪ್ಪ, ನಿಬ್ ಪೆನ್ ಇದ್ದಂಗೆ.
ಹಂಗಿದೆ, ಬಟ್ ಅದಲ್ಲ ಇದು. ಇದು ಏರ್ಪಾಡ್ ಕ್ಲೀನರ್
ಅಷ್ಟೇ ಅಷ್ಟೇ. ನಮ್ಮ ಮುಂದಿನ ಐಟಮ್ ಬಂದು ಮತ್ತೊಂದು ಹೇರ್ ಕ್ಲಿಪ್ ಗೈಸ್. ನಾನೇ ತೆಗಿತೀನಿ ಬಿಡು, ಏನ್ ಕಿತ್ಕೋತಾವಳೆ, ನಾನೇನು ಹಾಕ ಓಡಾಡ್ತಿದ್ನ ಆಫೀಸ್ಗೆ ಹಾಕ ಹೋಗ್ಬಿಡ್ತಾನೆ ಅಂತಂದ್ಬಿಟ್ಟು. ಇದೊಂಥರ ಚೆನ್ನಾಗಿದೆ, ಕ್ಯೂಟ್ ಆಗಿದೆ ಇದು.
ಅಲ್ವಾ? ಇದೊಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇತ್ತು ಅನ್ಸುತ್ತೆ, ಒಂದು ಎರಡು ಯೂರೋ ಇರ್ಬೋದು.
ಹಾಂ ಇಲ್ಲ, ಇದು ಜಾಸ್ತಿ ಇರುತ್ತೆ ಬಿಡು.
ಇಲ್ಲ, ಎಕ್ಸ್ಪೆನ್ಸಿವ್ ಅಂದರೆ ಎರಡು ಎರಡೂವರೆ ಅಷ್ಟೇ.
ಅದ್ರ ಕ್ವಾಲಿ ಕ್ವಾಲಿಟಿ ನೋಡಿದ್ರೇ ಹೇಳ್ಬೋದು.
ಅದು ಅದು ನೋಡಿ ಎಷ್ಟು ಎಕ್ಸ್ಪೆನ್ಸಿವ್ ಆಗಿ ಕಾಣಿಸ್ತಾ ಇದೆ ಅಂತ.
ಹ್ಞೂ ಚೆನ್ನಾಗಿದೆ ಆ್ಯಕ್ಚುಲಿ ಅದು ಅಲ್ವಾ?
ಹ್ಞೂ ಇದನ್ನು ಹಿಂಗೆ ಹಾಕ್ಕೊಳ್ಳೋದು
Very nice, thumbs up.
ಚೆನ್ನಾಗಿದೆಯಾ? ಆ್ಯಕ್ಚುಲಿ ಹಿಂಗೆ ಹಾಕೊಳ್ಳೋದು ನನ್ನ ಸೈಡಲ್ಲಿ ಕಾಣಿಸ್ಲಿ ಅಂತ ಹಿಂಗೆ ಹಾಕೊಂಡಿದ್ದೀನಿ. ಚೆನ್ನಾಗಿದೆ.
ಕಿವಿ ಮೇಲೆ ಫ್ಲವರ್ ಬೋ ಬೋ.
ಫ್ಲವರ್ ಅಲ್ಲ ಇದು, ಬೋ. Okay.
Okay, thumbs up. ಹಾಂ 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 ಈ ಶೋಕಿಗೇನು ಕಮ್ಮಿ ಇಲ್ಲ ಗೈಸ್. ಈಗ ತಾನು ನಿಮ್ಗೆ ಹೇಳಿದ್ದೀನಿ ಆಲ್ರೆಡಿ ಮೂರನೇ ಕೇಸ್ ಅನ್ಸುತ್ತೆ ಇದು ಏರ್ಪೋರ್ಟ್ಗೆ ತಗೋತಾ ಇರೋದು. ಫಸ್ಟ್ ಒಂದು ತಗೊಟ್ಟೆ, ಅದೇನೋ ಮಾಡ್ಕೊಂಡ್ಲು, ಇನ್ನೊಂದು ತಗೊಂಡೆ, ಇದು ಇನ್ನೂ ಯೂಸ್ ಮಾಡ್ತಾ ಇದ್ದಾಳೆ ಈಗ.
ಮೂರು ವರ್ಷಕ್ಕೆ ಮೂರನೇ ಕೇಸ್ ಓಕೆ ಅಲ್ವಾ ಗೈಸ್?
ಇದು ಇದು ಹ್ಮ್ ಜಾ ಇದು ಗೈಸ್ ಲುಕ್ಸ್ ಚೀಪ್.
ಅಲ್ವಾ? ನಾನು ಅನ್ಕೊಂಡಷ್ಟು ಚೆನ್ನಾಗಿಲ್ಲ. ಹೌದಾ?
ಹ್ಮ್ ಇಪ್ಪತ್ತು ಎಷ್ಟದು? ಹನ್ನೆರಡು ಸಾವಿರನಾ? ಹನ್ನೆರಡು ಹದಿಮೂರು ಸಾವಿರ ಕೊಟ್ಬಿಟ್ಟು ಏರ್ಪಾಡ್ಸ್ ತಗೊಬಿಟ್ಟು ನೂರು ರೂಪಾಯಿನ ಕವರ್ ಹಾಕೊಳ್ಳೋದಂತ ಅದಕ್ಕೆ.
ನಾನು ಚೆನ್ನಾಗಿರುತ್ತೆ ಅಂದ್ಕೊಂಡೆ. I was expecting better actually, but okay, design okay okay ಇದೆ.
No no no. ಆಮೇಲೆ ಈ ಟೈಮಲ್ಲಿ ಇದೊಂದು ಅದು ಹಿಟ್ ಆರ್ ಫ್ಲಾಪ್, ನಿಮಗೆ ಪ್ರಾಡಕ್ಟ್ ಬಂದಮೇಲೆ ಗೊತ್ತಾಗೋದು ಅದ್ರ ಕ್ವಾಲಿಟಿ ಹೆಂಗಿದೆ ಅಂತ.
ಹೌದು.
ಕೆಲವೊಂದಂತೂ ಇದೆಲ್ಲ ಅಂತೂ I think ನೀನು ಅನ್ಕೊಂಡಿದ್ದಕ್ಕಿಂತ ಚೆನ್ನಾಗಿರುತ್ತೆ ಅನ್ಸುತ್ತೆ ಈ ಫಿನಿಶಿಂಗ್ ಎಲ್ಲ ನೋಡಿದ್ರೆ.
ಹ್ಞೂ ಹೌದು.
ಬಟ್ ಇದಂತೂ ಅ ಬಿಗ್ ಥಮ್ಸ್ ಡೌನ್.
ಇದಕ್ಕೂ ಒಂದು ಎರಡೂವರೆ ಯೂರೋ ಕೊಟ್ಟಿರ್ತೀನಿ ಅನ್ಸುತ್ತೆ.
ಹೋಯ್ತು ಮುನ್ನೂರು ರೂಪಾಯಿ ಅಲ್ಲೇ ಬಿಡಿ ಗೈಸ್.
ಎರಡೂವರೆ ಎರಡೂವರೆನೋ ಮೂರೋ ಕೊಟ್ಟಿರ್ಬೇಕು.
ನೀರಿಗೆ ನೀರಿಗೆ ಹೋ ನೀರಲ್ಲಿ ಹೋಮ.
ತುಂಬ ಕೆಟ್ಟದಾಗಿ ಏನಿಲ್ಲ.
ಇನ್ನು ಸಿಕ್ಕಾಪಟ್ಟೆ ಇದೆ ಗೈಸ್, ಬನ್ನಿ ಬೇಗ ಬೇಗ ಪಟ ಪಟ ಅಂತ ತೆಗೆಯೋಣ. ಇದೇನೋ ಗುಗ್ಗೆ ತೆಗೆಯೋದೇನೋ ತಗೊಂಡವಳೆ.
ಏಯ್,
ಹಳೆ ಕಾಲದಲ್ಲಿ ಅಜ್ಜಿರು ಗುಗ್ಗೆ ತಗೋತಿದ್ರಲ್ಲ, ಏನೇ ಇದು?
ಬುಕ್ ಮಾರ್ಕ್ ಅದು
ಓಕೆ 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 ಹಾಂ ಹಾಂ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ? ವಿಂಟೇಜ್ ಸ್ಟೈಲ್ ಬುಕ್ ಮಾರ್ಕ್ ಇಷ್ಟ ಆಯ್ತು ನಂಗೆ.
ಹ್ಞೂ
ಕ್ಯೂಟ್ ಆಗಿದೆ.
ರತ್ನಿ ತುಂಬ ಬುಕ್ಸ್ ಓದ್ತಾಳೆ ಗೈಸ್. ಏನು ಮಾಡೋದೊಳಗೆ ಪ್ರತಿ ಸಾರಿ ಮರ್ತೋಗುತ್ತೆ. ಇವಾಗ ಈ ಬುಕ್ ಇವತ್ತು ಓದ್ತಾ ಇರ್ತಾಳೆ, ಹೊರಗಡೆ ಹೋದಾಗ ಬೇರೆ ಬುಕ್ ಓದ್ತಾಳೆ, ಯಾವ ಬುಕ್ ಎಲ್ಲಿ ಓದ್ತಿದೆ ಅಂತ ಗೊತ್ತಾಗಲ್ವಲ್ಲ, ಅದಕ್ಕೆ ಒಂದು ಬುಕ್ ಮಾರ್ಕರ್ ತೊಗೊಂಡಿದ್ದಾಳೆ.
ನಾನು ಇನ್ಮೇಲೆ ಓದಬೇಕು ಅಂದ್ಕೊಂಡಿದ್ದೀನಿ. ಈಗ ಮನೇಲಿ ಇರ್ತೀನಲ್ಲ ಸ್ವಲ್ಪ ದಿನ, ಅವಾಗ ಅದಕ್ಕೆ ಮೋಟಿವೇಶನ್ಗೆ ಅಂತ ಬುಕ್ ಮಾರ್ಕ್ ಆರ್ಡರ್ ಮಾಡಿದ್ದೆ.
ಹ್ಮ್ ನೋಡಿದ್ರ ಶೋಕಿನಾ? ಹ್ಮ್
ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ.
ಸೊ ಇದ್ರದ್ದು ಮಾರಲ್ ಆಫ್ the story ಏನಪ್ಪಾ ಅಂತಂದ್ರೆ, ಯಾರ್ಯಾರು ಓದಬೇಕು ಅಂತ ಅನ್ಕೊಂಡಿದಿರೋ ಬುಕ್ಸ್ನ ಹೊಸ ಅಭ್ಯಾಸ ಹೊಸ ಹ್ಯಾಬಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಫಸ್ಟ್ ಬುಕ್ ಮಾರ್ಕರ್ ತಗೊಳ್ಳಿ.
ಯಾ, ಈ ಥರ ಫ್ಯಾನ್ಸಿ ಆಗಿರೋ ಬುಕ್ ಮಾರ್ಕ್ ತಗೊಳ್ಳಿ, ಸೊ that ನಿಮಗೆ ಮೋಟಿವೇಶನ್ ಸಿಗುತ್ತೆ ಓದೋಕ್ಕೆ.
ಓಕೆ, ಇದು ಫಸ್ಟ್ ಟೈಮ್ ಯೂಸ್ ಆದಾಗ ಇನ್ಸ್ಟಾದಲ್ಲಿ ಒಂದು ರೀಲ್ ಮಾಡಿ ಹಾಕ್ತೀನಿ ಗೈಸ್. ಇವತ್ತಂದಂಗೆ ಬೇಡ ಬಿಡು. ನಮ್ಮ ನೆಕ್ಸ್ಟ್ ಐಟಮ್ ಬಂದು ಯಾವ್ದೋ ಜಾತ್ರೆ ಐಟಮ್.
ಇವನೇ ಹೇಳ್ಬಿಟ್ಟ ಮುಂಚೆನೆ ಜಾತ್ರೆ ಐಟಮ್ ಅಂತ.
ಹ್ಮ್ ಹ್ಮ್ ಕಿವಿ ಕಾಕಳದ ಇಲ್ಲ, ಒಂದೇ ಒಂದೈತೆ.
ಇಲ್ಲ, Key chain, key chain ಇದು.
Okay okay, key ಚೈನಾ?
ಹಾಂ, ಕೀ ಚೈನು. ಆದರೆ ಇದನ್ನ ಬ್ಯಾಗ್ ಹಾಕೊಳ್ಳೋದು. ಇಲ್ಲಿ ಹಿಂಗಿದೆ, ಹಿಂಗೆ ಓಪನ್ ಆಗುತ್ತೆ.
ಹ್ಮ್ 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 ಹ್ಮ್
ಇದನ್ನ ಬ್ಯಾಗ್ದು ಜಿಪ್ ಹಾಕೊಂಡು ಹಾಕೊಳ್ಳೋದು ಚೆನ್ನಾಗಿರುತ್ತೆ, ಬ್ಯಾಗ್ ಚೆನ್ನಾಗಿ ಕಾಣುತ್ತೆ ಅಂತ. ಇವಾಗ ಸ್ವಲ್ಪ ಫ್ಯಾಷನ್ ಇದೆ ಇದು. ಕೋಚಲ್ಲಿ ಈ ಥರದೊಂದು ಬಂದಿದೆ, ತೀರಾ ಎಕ್ಸ್ಪೆನ್ಸಿವು.
ಹ್ಮ್
ಅದಕ್ಕೆ ಅದ್ರದ್ದು ರೆಪ್ಲಿಕಾ ತೊಗೊಂಡಿದ್ದೀನಿ ಸುಮ್ಮನೆ.
ಹ್ಮ್ ಒಳ್ಳೇದು ಹಂಗಾದ್ರೆ ಸರಿ. ಕೋಚ್ದೇ ಬೇಕು ಅಂದಿದ್ರೆ ನಾನೆಲ್ಲಿ ಹೋಗ್ಬೇಕಿತ್ತು. ಐ ಸಖತ್ತಾಗಿದೆ, ಡಬಲ್ ತಂದ, ಕಂಗ್ರ್ಯಾಚುಲೇಷನ್ಸ್ ಬ್ರದರ್. ಓಕೆ, ನಮ್ಮ ನೆಕ್ಸ್ಟ್ ಐಟಮ್ ಬಂದು ಏನಿದು?
ಗೊತ್ತಿಲ್ಲ. ಓ, ಇದು ನನ್ನ ಸ್ಟ್ಯಾನ್ಲಿ ಕಪ್ದು ಕ್ಯಾಪ್.
ಸ್ಟ್ರಾಗ್ ಹಾಕೊಳ್ಳೋದ?
ಹ್ಮ್ ಹ್ಮ್
ಸ್ಟ್ರಾಗ್ ಮುಚ್ಚೋದ? ಹಾಂ
ಇದನ್ನ ಹಿಂಗೆ ಹಾಕ್ಬಿಟ್ಟು ಕ್ಯಾಪ್ ಮುಚ್ಚೋದು ಹಿಂಗೆ, ಇಲ್ಲಿ ಹಿಂಗೆ ಕಾಣುತ್ತೆ.
ಹಂಗೆ. ಹ್ಮ್ ಗೈಸ್, ಇದು ಅಂದಂಗೆ ಹೆಂಗೈತೆ ಇದು?
ಚೆನ್ನಾಗಿದೆ ಅಲ್ವಾ?
ಹಾಂ, ನಾನು ನನ್ನ ಲೈಫಲ್ಲಿ ನೋಡಿರೋ ಮೋಸ್ಟ್ ಕಾಸ್ಟ್ಲಿ ಎಷ್ಟು ವಾಟರ್ ಬಾಟ್ಲು ಗೈಸ್. ಇದೇ ಸ್ಕ್ಯಾಮಿಂದ ನಾನು ಎಲ್ಲ ಆ್ಯಪಲ್ಲೂ ಕ್ರೆಡಿಟ್ ಕಾರ್ಡ್ ತೆಗೆದಿದ್ದು. ಹಾಂ, ಅಯ್ಯೋ ಕರ್ಮವೇ. ಹಾಂ, ಮನೆಗೊಂದು ಆಕ್ವಾಗಾರ್ಡ್ ಹಾಕ್ಸ್ಕೊಬೋದಿತ್ತು.
ಚೆನ್ನಾಗಿದೆ, ಮ್ಯಾಚ್ ಆಗ್ತಾ ಇದೆ ಅಲ್ವಾ ಕಲರ್ನು?
ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ಓಕೆ, ಅದಕ್ಕೆ ಥಮ್ಸ್ ಅಪ್. ಇದು ಕೊಟ್ಟಿರೋ ರೇಟ್ಗೆ ಅದು ಫ್ರೀನೇ ಕೊಡಬೇಕಿತ್ತು ಅವ್ರು ಹೆಚ್ಚು ಕಮ್ಮಿ.
ಒಂದು ಯೂರೋ ಅನ್ಸುತ್ತೆ ಇದಕ್ಕೂ.
ಓಕೆ, ನೆಕ್ಸ್ಟ್ I think ಇದು ಸನ್ ಗ್ಲಾಸಸ್ಸೇ ಆರ್ಡರ್ ಮಾಡಿದ್ಯಾ?
ಬರೀ ಪೌಚ್
ಚೆನ್ನಾಗಿದೆ.
ಅಲ್ವಾ?
ಹ್ಞೂ, ಜೂಟ್.
ಸ್ವಲ್ಪ ಫೋಲ್ಡ್ ಆಗ್ಬಿಟ್ಟಿದೆ ಈಗಲೇ.
ಹ್ಞೂ ಹ್ಞೂ ಎಲ್ಲ ಗೈಸ್ ಡ್ಯಾಮೇಜ್ ಆಗಿ ಬಂದೈತೆ ಆಗಲೇ, ಎಲ್ಲ ಸೆಡ್ದ್ಕೊಬಿಟ್ಟೈತೆ.
ಇಲ್ಲ ಇಲ್ಲ, ಅದು ಸರಿ ಹೋಗುತ್ತೆ.
ನೀನು ಇದ್ರೊಳಗಡೆ ನಿಂದು ಎಮ್ ಕೆನ ಹಾಕೊಂಡು ಇದ್ರಲ್ಲಿ ಯೂಸ್ ಮಾಡು, ಬ್ಯಾಗಲ್ಲಿ ಇಟ್ಕೊಂಡು.
ಇಷ್ಟೇ ಇಷ್ಟೇ. ಹೌದು.
ಹ್ಞೂ, ತೀರಿದ ಮಗನ್ ಪಿತಾಮಗನ್.
ಇಲ್ಲ ಇಲ್ಲ, ಏನಾಗಿಲ್ಲ, ಚೆನ್ನಾಗಿದೆ. ಒಳಗೆಲ್ಲ ಸ್ವಲ್ಪ ವೆಲ್ವೆಟಿ ವೆಲ್ವೆಟಿ ಇದೆ.
Okay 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 guys, expensive ಸನ್ ಗ್ಲಾಸಸ್ಗೆ ಯಾವತ್ತಿದ್ರೂ ಹಾರ್ಡ್ ಕೇಸಸ್ ಬೆಟರ್.
ಇದು ನಾನು ಡೈಲಿ ಬ್ಯಾಗಲ್ಲಿ ಇಟ್ಕೊಳ್ಳೋಕೆ ಅಂತ ತೊಗೊಂಡಿರೋದು. ಸೊ ಅದಕ್ಕೆ ನಾನು ಡೈಲಿ ಯೂಸ್ ಮಾಡೋ ಸನ್ ಗ್ಲಾಸು ಲೆನ್ಸ್ ಕಾರ್ಡ್ದು ಗೈಸ್, ಅದಕ್ಕೆ ಇದು ಸಾಕು ಆ್ಯಕ್ಚುಲಿ.
ಹಿಂಗಿದೆ ಏನೋ ಡೈಲಿ ಯೂಸು, ಇವಳು ಬೇರೆ ನಾಲ್ಕು ಕಣ್ಣು ಅನ್ನೋದಕ್ಕೆ ಹಿಂಗೆ ಮಾಡ್ತಾ ಇದ್ದೀನಿ ಅಷ್ಟೆ.
ಸ್ಪೆಕ್ಸ್ಗಲ್ಲ ಇದು, ಸನ್ ಗ್ಲಾಸಸ್ಗೆನೆ.
ಹ್ಞೂ, ಡೈಲಿ ಯೂಸ್ ಸನ್ ಗ್ಲಾಸಸ್ ಐತಾ ನಿಂದು?
ಆಫೀಸ್ಗೆ ಹೋಗ್ಬೇಕಾದ್ರೆ ಹಾಕೊಂಡು ಹೋಗೋದು.
ಗೈಸ್, ಆ ಸ್ಟ್ರಾಂಗ್ Thumbs down.
ಹಾಕೊಂಡು ಹೋಗಲ್ಲ, ಆದ್ರೆ ಇಟ್ಕೊಂಡು ಹೋಗ್ತೀನಿ, ಬರ್ತಾ ಬಿಸ್ಲಾಗ್ಬಿಟ್ರೆ ಅಂತ.
ಇದೇನೋ ತಗೊಂಡವಳೆ ಇದು ಹಂಡ್ರೆಡ್ ಪರ್ಸೆಂಟ್ ಇದು ನೋಡಿದ್ರೇ ಹೇಳ್ತೀನಿ ನಾನು, ಇದು ನೀರಲ್ಲಿ ಹೋಮ ಗೈಸ್.
ಇಲ್ಲ, ಇದು the most useful thing.
ಮಕ ಏನೋ ನೇತಾಕದೇನೋ ತಗೊಂಡಿರ್ತೀಯ.
ನೀನು ಎಲ್ಲೂ ಕೇಳಿಲ್ಲ ಈ ಥರದೊಂದು ಐಟಮ್ ಇದೆ ಅಂತ.
ನಾನೇ ಗೆಸ್ ಮಾಡ್ತೀನಿ ತಡಿ ಏನಿರ್ಬೋದು ಇದು ಅಂತ.
ಹ್ಞೂ
ಬಟ್ಟೆಗೆ ಹೆಂಗೋ ಹಾಕೊಳ್ಳೋದು.
ಹ್ಞೂ ಹ್ಞೂ ಇದು ಹೆಂಗೆ ಅಂದರೆ, ಹಿಂಗೆ ಟೇಬಲ್ ಮೇಲೆ ಇಟ್ಬಿಟ್ಟು ಇದನ್ನು ಕೆಳಗೆ ಬಿಟ್ಟು ಬಿಟ್ಟು ನಿನ್ನ ಬ್ಯಾಗ್ನ ನೇತಾಕೋದು.
ಹ್ಞೂ ಹೆಂಗೆ?
ಈಗ ಡಿನ್ನರ್ಗೆಲ್ಲ ಹೋಗ್ತೀವಲ್ಲ, ಆವಾಗ ಈ ಟೇಬಲಲ್ಲಿ ಆ ಥರ ಕಾರ್ನರ್ ಇಲ್ಲ, ಹಿಂಗೆ ಇಟ್ಬಿಟ್ಟು ಟೇಬಲ್ಗೆ ಇದು ಹಿಂಗೆ ಕುತ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ನಿನ್ನ ಬ್ಯಾಗ್ನ ಇಲ್ಲಿ ನೇತಾಕೋದು, ಎಲ್ಲೆಲ್ಲೋ ನೇತಾಕೋ ಬದಲು ಹಿಂಗೆ ಬ್ಯಾಗ್ ನಿನ್ನ ಪಕ್ಕ ನೇತಾಕೋಬೋದು.
ಓ, physics is physicsing here.
Yes yes yes
ಹಾಂ, ಬೀಳಲ್ವಾ ಟೇಬಲಲ್ಲಿ ಹಾಕಿದ್ರೆ? I want to test this right now.
you don't have such table in our home. ಇದು ತುಂಬ ದಪ್ಪ ಅಲ್ವಾ?
ಆದರೆ ಒಂದೇನು ಡ್ರಾಬ್ಯಾಕು ಅಂತಂದರೆ ನಿಮ್ಮ ಟೇಬಲ್ಲು ಇಲ್ಲಿ ಇಷ್ಟೇ ಇಷ್ಟಿರ್ಬೇಕು, ಇಂಥ ಟೇಬಲ್ಗಳಿಗೆ ಮಾತ್ರ ಯೂಸ್ ಆಗೋದು, ನಮ್ಮ ಟೇಬಲ್ಗೆ ಯೂಸ್ ಆಗಲ್ಲ.
ಅಂಥ ಟೇಬಲ್ಲೇ ಇರುತ್ತೆ ಹೋಟೆಲಲ್ಲೆಲ್ಲ. ಇದು ಡೈನಿಂಗ್ ಟೇಬಲ್, ಹೋಟೆಲಲ್ಲೆಲ್ಲ ಸಣ್ಣ ಟೇಬಲ್ ಇರುತ್ತೆ ಹಿಂಗೆ.
ಡೈನಿಂಗ್ ಟೇಬಲ್ ಸ್ಟಡಿ ಟೇಬಲ್ ಇಟ್ಟಿರ್ತಾರ, ಅಲ್ಲೂ ಡೈನಿಂಗ್ ಟೇಬಲ್ ಇಡೋದು. ಏನೋ ಬಿಡಿ, ನೋಡ್ತೀನಿ ಇದು ಇದು ಎಷ್ಟು ನಾನು ಅನ್ಕೊಂಡಿರೋ ಥರ ಫಿಸಿಕ್ಸಿಂಗ್ ಆಗುತ್ತೆ ಇದು ಅನ್ನೋದ್ರ ಮೇಲೆ ಇದನ್ನು ಡಿಸೈಡ್ ಮಾಡ್ತೀನಿ. ಸದ್ಯಕ್ಕೆ ಹಿಂಗೆ ಕೊಟ್ಟಿರ್ತೀನಿ ಇದಕ್ಕೆ.
ಅದೇ
ಇಂಟ್ರೆಸ್ಟಿಂಗ್ ಐಟಮ್ ಅದು. ಟೇಬಲ್ ಮೇಲೆ ಇಟ್ಟು ಒಂದು ಬ್ಯಾಗ್ ಹಾಕೊಂಡು ಅದು ಬೀಳಲಿಲ್ಲ ಅಂತಂದರೆ I will like it, I will like it.
ಬೀಳಲ್ಲ ಇಲ್ಲಿ, ಇದು ಹಂಗಿದೆ, ಚೆನ್ನಾಗಿದೆ. ನಂಗೆ ಇದ್ರದ್ದು ಡಿಸೈನ್ ಕೂಡ ಇಷ್ಟ ಆಯಿತು. ಇವಿಲ್ಲ, ಇದು ಕ್ಯೂಟ್ ಆಗಿದೆ.
ಹ್ಞೂ ಹ್ಞೂ ಚೆನ್ನಾಗಿದೆ. ನಮ್ಮ ನೆಕ್ಸ್ಟ್ ಐಟಮ್ ಬಂದು ಲಂಚ್ ಬಾಕ್ಸಾ?
Specs case
ಇದು ಯಾವ್ದಲ್ಲ ಇದು? ಈ ಚಿಕ್ಕ ಮಕ್ಕಳು ಲಂಚ್ ಬಾಕ್ಸು, ಹಾಂ, ಬ್ರೆಡ್ ಟೋಸ್ಟ್ ಎಲ್ಲ ತಗೊಂಡೋಯ್ತವಲ್ಲ. ಒಂದು ನೋಡಿದ್ರೆ ಇಂಥದ್ದು ತಗೊಳ್ಳೋದಂತೆ, ಇನ್ನೊಂದು ನೋಡಿದ್ರೆ
ಕ್ಯೂಟ್ ಆಗಿದೆ ಬಿ, ನಿಂಗೆ ಗೊತ್ತಿಲ್ಲ ಇದು. ಅದಕ್ಕೆ ಅವಾಗಲೇ ಹೇಳಿದ್ದು ಅದು ಸ್ಪೆಕ್ಸ್ಗಲ್ಲ ಅಂತ.
ಅಯ್ಯೋ.
ಸ್ಪೆಕ್ಸ್ಗೆ ಅಂತಾನೆ ಒಂದು ಆರ್ಡರ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಕ್ಯೂಟಾಗಿ.
ಹ್ಮ್ ಓಕೆ, ಆಯ್ತು, ಚೆನ್ನಾಗಿದೆ ಬಿಡೋದು, ನನಗೂ ಇಷ್ಟ ಆಯ್ತು.
ಏ ಚೆನ್ನಾಗಿದೆ
ಕ್ವಾಲಿಟಿ ಚೆನ್ನಾಗಿದೆ.
ಅಲ್ವಾ?
ಹ್ಞೂ, ಕ್ವಾಲಿಟಿ ಚೆನ್ನಾಗಿದೆ.
ಚೆನ್ನಾಗಿದೆ ಗೈಸ್, ನಂಗೆ ಇಷ್ಟ ಆಯ್ತು.
ಹ್ಞೂ ಗೈಸ್, ನಮ್ಮ ನೆಕ್ಸ್ಟ್ ಐಟಮು ಇದು ಗೊತ್ತು ನನಗೆ.
ನೀವು ನೋಡಿದ್ರೆ ಗೊತ್ತಾಗ್ತಾ ಇದೆ.
ಹಾಂ, ಇದು ನಮ್ಮ ಕಲೀಗವರೇ ತೋರಿಸಿದ್ದು ಅನ್ಸುತ್ತೆ. ಇದೇನಿಲ್ಲ ಗೈಸ್, ಇಲ್ಲೆಲ್ಲ ಕದ್ಬಿಡ್ತಾರಲ್ಲ, ಅವಾಗ ಹಿಂಗೆ ನೇತಾಕೊಬಿಟ್ಟು ನಮ್ಮ ಫೋನ್ಗೆ ಈ ಕೇಸ್ನ ಹಾಕೋಬಿಟ್ರೆ ಅವ್ನು ಎತ್ಕೊಂಡೋದ್ರೆ ಏಳು ಜೊತೆಲಿ ಹೋಯ್ತು.
ಇದು ಟ್ರಿಪ್ಗೆಲ್ಲ ಹೋದಾಗ ತುಂಬ ಹೆಲ್ಪ್ ಆಗುತ್ತೆ. ಹಿಂಗೆ ಹಾಕೊಂಡು ಫೋಟೋ ಗಿಟ ತೆಗೆದು ಹಂಗೆ ಬಿಟ್ಬಿಡ್ಬೋದು, ನೇತಾಡ್ತಾ ಇರುತ್ತೆ.
ಯಾ, ಕಲ್ ಕಲರ್ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ.
ಸ್ಲಿಮ್ ಹೌದಾ?
ಎಷ್ಟಿದು? ಒಂದು ಮೂರು ನಾಲ್ಕು ಯೂರೋನ?
ಮೂರು ಯೂರೋ ಮೂರುವರೆ ಯೂರೋ ಇರ್ಬೋದು.
ಹಾಂ, ಮುನ್ನೂರು ನಾನ್ನೂರು ರೂಪಾಯಿಗೆ ಒಳ್ಳೆ ಡೀಲು ಗೈಸ್. ಇಂಡಿಯಾದಲ್ಲಿ I don't think ಯಾವುದೋ ಕಿತ್ತೋಗಿರೋ ಕೇಸ್ಗಳಿಗೇನೆ ಐನೂರು ಆರುನೂರು ರೂಪಾಯಿ ಇದೆ.
ಹೌದು, ಹ್ಞೂ ಕಲರು ಚೆನ್ನಾಗಿದೆ.
ಚೆನ್ನಾಗಿದೆ ಐಟಮ್ ಇದು, ವೆರಿ ವೆರಿ ಯೂಸ್ಫುಲ್. ಹ್ಞೂ, a big thumbs up for this. ಇದೇನಿದು?
ಇದೊಂದೇ ನಿನಗೆ ಅಂತ ಆರ್ಡರ್ ಮಾಡಿರೋದು.
ಹೌದಾ?
ಹ್ಞೂ
ಏ, ಸ್ಯಾಟಿಂದ ಆರ್ಡರ್ ಮಾಡೋಳೆ, ಬಿಡ್ತಾವಳೆ.
ಸ್ಯಾಟಿನ್ ಅಲ್ಲ ಇದು, ಸ್ಯಾಟಿನ್ ಅಲ್ಲ ಅದು, ಸ್ಯಾಟಿನ್
ಇನ್ನೇನಿದು? ಹಾಂ, ಹುಡುಗಿ ಲೇ ರತ್ ರತ್ನಿ, ಏನಿದು ಕಾರ್ಡ್ ಹೋಲ್ಡ್ರಾ?
ಸ್ಯಾಟಿನ್ ಅಂತ ಗೊತ್ತಾಗುತ್ತಾ ಇದ್ರಲ್ಲಾದ್ರೆ? ಹ್ಞೂ ಹ್ಞೂ
ಹಾಂ, ಹೆಂಗೆ ವರ್ಕ್ ಆಗುತ್ತಿದು?
ಒಂದಷ್ಟು ಕಾರ್ಡ್ಸ್ ಹಾಕಿದ್ರೆ ಗೊತ್ತಾಗುತ್ತೆ. ಹಿಂಗೆ ಇದು ಹೆಂಗೆ ಗೊತ್ತಾ, ನೀನು ಹಿಂಗಂದ್ರೆ ಒಳಗಿರೋ ಕಾರ್ಡ್ಸ್ ಎಲ್ಲ ಹಿಂಗೆ ಮೇಲೆ ಬರುತ್ತೆ, ಯಾಕೆ ನೀನು ಚೂಸ್ ಮಾಡ್ಬೋದು ನಾಲ್ಕೈದು ಕಾರ್ಡ್ಸು.
ಹ್ಞೂ,
ಆಮೇಲೆ ಇದು ಇಲ್ಲಿ ನೀನು ತುಂಬ ಫ್ರೀಕ್ವೆಂಟಾಗಿ ಯೂಸ್ ಮಾಡೋ ಕಾರ್ಡ್ ಇಟ್ಕೋಬೋದು ಆ ಥರ.
ನನಗೆ ಬೇಡ ಕಣವ, ನೀನೇ ಇಟ್ಕೋ.
Guys Guys ನಾನು ನೀವು ನಾನು ಇವನಿಗೆ ಎಮ್ ಕೆ ಕೊಡ್ಸಿದ್ದೀನ, ಅದು ದಪ್ಪ ದಪ್ಪ ಚೆನ್ನಾಗಿಲ್ಲ, ಅದು ಜಾಸ್ತಿ ಕಾಸು ಹಿಡಿಯಲ್ಲ ಅಂತ ಹೇಳ್ತಾನೆ.
I have M K you know. ಜಾಸ್ತಿ ಕಾರ್ಡ್ ಹಿಡಿಯುತ್ತೆ, ಬಟ್ ಪಾಕೆಟಲ್ಲಿ ಇಟ್ಕೊಳ್ಳೋಕ್ಕೆ
ಅದಕ್ಕೆ ನಾನು ಅವನಿಗೆ ಇದು ಇದನ್ನ ಆರ್ಡರ್ ಮಾಡಿದ್ದೀನಿ, ಇದನ್ನ ಅವನಿಗೆ ಕೊಟ್ಬಿಟ್ಟು ಅದನ್ನ ನಾನು ಎತ್ಬಿಡೋಣ ಅಂತ.
ಇಲ್ಲ. No thanks, thank you. ಇದು ಏನು ಇದಾ?
ಅದು ನೇಲ್ ಆರ್ಟ್ ಮಾಡೋದು, ನಿಂಗೆ ಗೊತ್ತಾಗಲ್ಲ ಅದು. ನನಗೂ
ನೋಡ್ಕೊಳ್ಳಿ ಗೈಸ್, ಅದು ಹೆಂಗೋ ಹಿಂಗೆ ತೋರಿಸ್ತಾಳಲ್ಲ.
ಇದು ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ. ನೇಲ್ ಆರ್ಟ್ ಸ್ಟಿಕ್ಕರ್ಸ್ ಆಯಿತಾ, ನೈಲ್ ಪಾಲಿಶ್ ಹಾಕ್ಬಿಟ್ಟು ಅದ್ರ ಮೇಲೆ ಈ ಥರ ಪುಟ್ ಪುಟಾಣಿ ಸ್ಟಿಕ್ಕರ್ಸ್ ಇದೆಯಲ್ಲ, ಇದು ಆ್ಯಕ್ಚುಲಿ ಸ್ವಲ್ಪ ಸಮ್ಮರ್
ಹ್ಞೂ ದಂಡ ದಂಡ ಬಿಡು, ಅದನ್ನೇನು ಹೇಳ್ತೀಯ, ಹಂಗೆ ಗೊತ್ತಾಯ್ತಲ್ವ ಗೈಸ್.
ಸಮ್ಮರ್ ವೈಬ್ಸ್ ಅಂತ ಇದೆ,
ಬಿಡಿ ಬಿಡಿ, ಅದ ಅದ ಅದಕ್ಕೆ ದೊಡ್ಡ
ಅಂಟಿಸ್ಕೊಳ್ಳೋದು ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗಿ ಕಾಣುತ್ತೆ. ನೀ ಇದ್ರದ್ದು ಇವಳು ಫಸ್ಟ್ ಟೈಮ್ ಇದನ್ನ ಯೂಸ್ ಮಾಡಿದಾಗ ರೀಲ್ ರೀಲ್ ಮಾಡ್ತೀನಿ ಗೈಸ್.
ಎರಡಿದೆ. ಆಯಿತು ಆಯಿತು
ಈ ಸಾಕ್ಸ್ಗಳೊಂಥರ ಚೆನ್ನಾಗಿದೆ, ಪ್ಯಾಟರ್ನ್ ಚೆನ್ನಾಗಿದೆ.
ಅಲ್ವಾ, ಡಿಫ್ರೆಂಟ್ ಆಗಿದೆ.
ಹಾಂ
ನನಗೆ ತುಂಬ ಇಷ್ಟ ಆಯಿತು ಈ ಡಿಸೈನ್ಸು. ಇದು ಹಾಗೆ ಇನ್ಮೇಲೆ ಮನೇಲಿ ಸಾಕ್ಸ್ ಹಾಕೋಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೆ ಡಿಸೈನ್ ಆಗಿರೋ ಸಾಕ್ಸ್ ತೊಗೊಳ್ಳೋಣ ಅಂತ ಈ ಥರ ಸಾಕ್ಸ್ ತೊಗೊಂಡು ನಾನು ಪ್ರಿಂಟೆಡ್ ಇರುತ್ತೆ ಅಂತ ಅನ್ಕೊಂಡಿದ್ದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ತಿಕ್ಕು ಇದೆ ಅಲ್ವಾ?
ಪ್ರಿಂಟೆಡ್ ಅಲ್ಲ ಇದು.
ಆ ಪ್ರಿಂಟೆಡ್ ಇದ್ರೆ ಚೆನ್ನಾಗಿರ್ತಿರ್ಲಿಲ್ಲ, ಈ ಎಂಬ್ರಾಯ್ಡ್ರಿ ವರ್ಕನ್ನೇ ಚೆನ್ನಾಗಿದೆ.
ಹೌದು ಹೌದು, ನಾನು ಅನ್ಕೊಂಡಿದ್ದಕ್ಕಿಂತನೂ ತುಂಬ ಎಕ್ಸ್ಪೆನ್ಸಿವ್ ಥರ ಕಾಣಿಸ್ತಾ ಇದೆ.
ನೈಸ್. ಎಷ್ಟು ಪೇರ್ ಇದೆ? ಒಂದು, ಎರಡು, ನಾಲ್ಕು ಪೇರು.
ಹ್ಞೂ, ಇದಕ್ಕೊಂದು ಮೂರು ಯೂರೋ ಕೊಟ್ಟಿನಿ ಅನಿಸುತ್ತೆ ಎಲ್ಲ ಸೇರಿ.
ಬರೀ ಮೂರು ಯೂರೋ?
ಹ್ಞೂ, ಮೂರು ಮೂರುವರೆ ಅಷ್ಟೇ.
ಬರೀ ಮೂರು ಯೂರೋ? ಏ ಹೌದಾ?
ಹ್ಞೂ, ಫಾರ್ ಶೋರ್
ಏ ಮುನ್ನೂರು ರೂಪಾಯಿಗೆ ನಾಲ್ಕು ಸಾಕ್ಸ್ ಅದು ಈ ಕ್ವಾಲಿಟಿದು.
ಚೆನ್ನಾಗಿದೆ ಇದು. ನನಗೂ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಚೆನ್ನಾಗಿ ಬರುತ್ತೆ ಅಂತ.
ಹ್ಞೂ ಥಮ್ಸ್ ಅಪ್, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಲಿಟಿ ಇಷ್ಟ ಆಯ್ತು.
ಹ್ಞೂ, ಯಾ, ಕಲರ್ಸು ಚೆನ್ನಾಗಿದೆ.
ಇದೇನೇ? ಹಾಂ, ಬಟ್ಲು ಅಲ್ಸೆಟ್ ಇಟ್ಕೊಳಕ? ಏನೇ ಇದು, ಏನೇನೋ ತಗೊಂಡಿದ್ಯಲ್ಲೇ.
ಇದು ನಂದು
ಹಾಂ ಲೇ, ಇದೆಂಥ ಶೋಕಿ ನಿಂದು. ಈ ಬಾಟ್ಲು ತಗೊಳ್ಳೋದಲ್ದೆ ಗೈಸ್, ಈ ಕ್ರಾಕ್ಸ್ ಅವ್ರು ಮಾಡಿದ್ರು ಗೊತ್ತಾ ಸ್ಕ್ಯಾಮು, ಚಪ್ಪಲಿ ತಗೊಂಡದಕ್ಕೆ ಸ್ಟಿಕ್ಕರ್ ಅಂತೆ ಬೆಲ್ಟ್. ಆಹಾ ಹಾ, ಅವನೆಂತ ಬುದ್ಧಿವಂತ ಅಂತಂದ್ರೆ ಬಾಟ್ಲು ಮಾಡ್ಬಿಟ್ಟು ಬಾಟ್ಲು ಬುಡನೇ ನೆಟ್ಗಿಟ್ಟಿಲ್ಲ,
ತುಂಬ ಒಂಥರ ಏನಂತಾರೆ ಸ್ಲಿಪ್ ಆಗ್ತಾ ಇರತ್ತೆ, ಅದಕ್ಕೆ
ಸ್ಲಿಪ್ ಆಯ್ತಾ ಇರುತ್ತೆ. ಬಟ್ ತುಂಬಾ ಚೆನ್ನಾಗಿ ಕಲರ್ ಮ್ಯಾಚ್ ಆಗ್ತಾ ಇದೆ ಅದಕ್ಕೆ.
ಮ್ಯಾಚ್ ಆಗ್ತಾದೆ. ನಾನು ಆರ್ಡರ್ ಮಾಡಿರೋದು ಕಲರ್, ಅದಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ ಇವಾಗ, ಕ್ಯೂಟ್ ಆಗಿದೆ.
ಹ್ಮ್ ಇವಾಗ ನೋಡಿದ್ರೆ ಆ ಬಾಟಲ್ ಹೆಂಗ್ ಬಂದಿದೇನೋ ಅಂತ ಅನ್ಸುತ್ತೆ.
ಹ್ಞೂ, ಹಿಂಗೆ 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 ಎಷ್ಟು ಮಾಡಿದ್ರು ಹೋಗ್ತಿಲ್ಲ ನೋಡಿ ಇವಾಗ, ಎಷ್ಟು ಚೆನ್ನಾಗಿ ಕುತ್ಕೊಂಡಿದೆ.
ಹ್ಮ್ ಹ್ಮ್ ಬಾಟಲ್ ಪ್ರೊಟೆಕ್ಷನ್ ವ್ಯೂ ಪಾಯಿಂಟ್ ಇಂದ ಒಳ್ಳೆ ಐಟಮ್ ಅದು, ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು.
ಬರೀ ಒಂದೂವರೆ ಯೂರೋ ಇದಕ್ಕೆ
Thumbs up, thumbs up. ಆದರೆ ಆ ಬಾಟ್ಲ್ ಅಂತೂ ಯಾರು ತಗೋಬೇಡಿ ಸೀರಿಯಸ್ಲಿ ಹೇಳ್ತೀನಿ ನಾನು. ಆದರೆ ಒಂದು ಒಳ್ಳೆ ವಿಷಯ ಏನು ಅಂತಂದ್ರೆ, ಆ ಬಾಟ್ಲು ತಗೊಂಡ್ಮೇಲೆ ನಾನು ಬೈತೀನಿ ಅಂತ ನೀರು ಜಾಸ್ತಿ ಕುಡಿತಾಳೆ. ನಾನು ಅದಕ್ಕೆ ಸುಮ್ಮನೆ ಆಗಿದ್ದೀನಿ ವಾಗತ್ಲಾಗೆ.
ತಗೊಂಡಿರೋದೇ ಅದಕ್ಕಲ್ವಾ.
ಇನ್ನೇನು ಮುಗಿಯಕ್ಕೆ ಬಂತು, ನಾನು ನಿಮ್ಮಂಗೆ ಕಾಯ್ತಾ ಇದ್ದೀನಿ. ಟೂ ಮಿನಿಟ್ಸಾ? ಇದೇನೋ ಇದೇನೋ ಗೊತ್ತಿಲ್ಲ.
ಇದು ಆರ್ಟ್ ಪೀಸ್ ಆ್ಯಕ್ಚುಲಿ.
ನಾನು ಇನ್ಮೇಲೆ ಮನೇಲಿ ಇರ್ತೀನಲ್ಲ, ಸೊ ಸ್ವಲ್ಪ ಏನಾದರೂ ನನ್ನನ್ನು ನಾನು ಬ್ಯುಸಿ ಇಟ್ಕೊಳ್ಳೋಕ್ಕೆ ಇದನ್ನು ತೊಗೊಂಡಿನಿ.
ಹ್ಞೂ ಹ್ಞೂ
ಇದು ಹೆಂಗೆ ಅಂದರೆ ಯಾರ್ಡ್ ಪೀಸಿಗೆ ಸ್ಟೋನ್ಸ್ ಅಂಟ್ಸೋದು. ಆಮೇಲೆ ಇದನ್ನ ಬೇಕಾದ್ರೆ ಫ್ರೇಮ್ ಮಾಡಿ ಇಟ್ಕೊಬೋದು. ಫುಲ್ಲು ಸ್ಟೋನ್ಸ್ದು ಒಂದು ಪಿಕ್ಚರ್ ಆಗುತ್ತೆ. ಸ್ಟೋನ್ಸು ಕೊಟ್ಟಿದ್ದಾರೆ.
ಓ, ಮೂರ್ನಾಲ್ಕು ಕಲರ್ ಸ್ಟೋನ್ಸ್ ಇಲ್ಲೇ ಕೊಟ್ಟವ್ರೆ.
ನಾನು ಇದನ್ನ ಅನ್ಕೋತಾ ಇದ್ದೆ ಹೆಂಗಪ್ಪ ಕೈಯಲ್ಲಿ ಅಂಟ್ಸೋದು ಅಂತ. ಗುಡ್, ಇದನ್ನು ಕೊಟ್ಟಿದ್ದಾರೆ. ಇದಕ್ಕೆ ಹಾಕೊಂಡ್ಬಿಟ್ಟು ಆಮೇಲೆ ಇದರಲ್ಲಿ ಸ್ಟಿಕ್ ಇದೆ, ಅದನ್ನ ಹಿಂಗೆ ಎತ್ಕೊಂಡು ಹಿಂಗೆ ಹಿಂಗೆ ಅನ್ಸೋದು.
ಹ್ಞೂ ಹ್ಞೂ
ತುಂಬ ಪೇಷನ್ಸ್ ಬೇಕು, ಬಟ್ ಥೆರಪಿಟಿಕ್ ಆಗಿರುತ್ತೆ ಇದನ್ನ ಮಾಡೋಕ್ಕೆ.
ಹ್ಞೂ ಹೌದು ಹೌದೌದು.
ಚೆನ್ನಾಗಿದೆ. ನಾನು ಇನ್ನೊಂದು ನಾಲ್ಕೈದು ನೋಡಿದ್ದೀನಿ, ಬಟ್ ಫಸ್ಟ್ ಇದನ್ನು ಮಾಡೋಣ, ಇದನ್ನು ಫಿನಿಶ್ ಮಾಡಿದ್ರೆ ಅದನ್ನು ಆರ್ಡರ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಹ್ಞೂ ಈ ಮಂಡಲ ಗಿಂಡಲ ಎಲ್ಲ ಬಿಡಿಸ್ತಾರಲ್ಲ ಆ ಥರದೊಳಗೆ ಒಂದು ಆರು ಥರ ಇದೆ ಇಲ್ಲಿ.
ಹ್ಞೂ
ಇಲ್ಲೂ ಒಂದು ಆರು ಕಲರ್ ಇದೆ. ಟ್ರೈ ಮಾಡಿದ್ರೆ I think interesting ಆಗಿರುತ್ತೆ. ಒಂದೆರಡು ಯೂರೋ ಇರ್ಬೋದು. ಸೊ ಕೈಂಡ್ ಪ್ರಾಬ್ಲಮ್ ಬ್ರೋಡಾ, thumbs up thumbs up. ಏನೊಂದು ಯಾವುದೋ ವೇಸ್ಟ್ ಐಟಮ್ ಬಂದಿದೆ ಗೈಸ್.
ಇದು ಮೋಸ್ಟ್ ಯೂಸ್ಫುಲ್ ಐಟಮ್.
ಹೌದಾ?
ಹ್ಞೂ
ಇದು ಏನು ಆರ್ಗನೈಸರ್ ಅಂತ ಅನ್ಸುತ್ತೆ.
ನನ್ನ ಮೊಬೈಲ್ ಎಲ್ಲಿಟ್ಟೆ ನಾನು?
ಏನಕ್ಕೆ?
ಅದನ್ನು ತೋರ್ಸಕ್ಕೆ ಮೊಬ ಓ ಇದು ಅದಲ್ಲ,
ಏಯ್ ಸಖತ್ತಾಗಿದೆ. ಇಲ್ಲ
ಮಿರರ್ ಇದು,
ಹೌದಾ ಅನ್ಕೊಂಡೆ, ಬಟ್ ಮೇಲ್ಗಡೆನೆ ಚೆನ್ನಾಗಿದೆ.
ಪಾಕೆಟ್ ಮಿರರ್. ಹ್ಞೂ ಹೆಂಗೆ
ಏನೇ ಇದು
ಅದು ಹೆಂಗೆ ಅಂದರೆ ಕವರ್ ತೆಗಿಬೇಕು, ಇಲ್ಲಿ ಕವರ್ ಹಾಕಿದ್ದಾರೆ.
ಕವರ್ ಐತಾ?
ಹ್ಞೂ
ಅಯ್ಯಪ್ಪ ಹೆಂಗವಳೆ ಇದು ಮಿರರ್ ಇರ್ಬೇಕು ನೋಡು. ಇದ್ರಲ್ಲೇ ಇದ್ರಲ್ಲೇ ಚೆನ್ನಾಗಿ ಕಾಣಿಸ್ತಾ ಇದೆ ಗೈಸ್.
ಇಲ್ಲ ಬಿ, ಈ ಕವರ್ ಇದೆ ಕಣೋ, ಅದಕ್ಕೆ ಬ್ಲರ್ ಆಗಿ ಕಾಣಿಸ್ತದೆ.
ಕೊಡು, ನಾನು ನಾನು ನೋಡ್ತೀನಿ ಕೊಡು.
ಹ್ಮ್
ಆಹಾ ಹ್ಞೂ
ಹೆಂಗೆ ಇದು ಹೆಂಗೆ ಗೊತ್ತಾ, ಕೆಳಗಡೆದು ನಾರ್ಮಲ್ ಮಿರರು, ಮೇಲ್ಗಡೆದು ಝೂಮ್ ಇನ್ ಇರುತ್ತೆ.
ಓ, ಇದು ಝೂಮ್ ಮಿರರಾ?
ಹಾಂ, ಸೊ ಇದು ತುಂಬ ಈಗ ನೀನು ಐಲೈನರೆಲ್ಲ ಹಾಕೊಬೇಕಂದ್ರೆ, ಲಿಪ್ಸ್ಟಿಕ್ ಹಾಕೋಬೇಕಾದ್ರೆ.
ಹ್ಞೂ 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 ನಾನು ಹಾಕೊಳ್ಳಲ್ಲ ಬಿಡು. ನಾನು ಹಾಕಬೇಕಾರೆ ಏನು, ನೀನು ಹಾಕಬೇಕಾರೆ ಏನು ಬಿಡ.
ಆದರೆ ಡಿಸೈನ್ ಚೆನ್ನಾಗಿದೆ ನೋಡಿ, ನಂಗೆ ಇಷ್ಟ ಆಯಿತು.
ಚೆನ್ನಾಗಿದೆ, ನನಗೂ ಇಷ್ಟ ಆಯ್ತು.
ನಿಮಗೆ ಬ್ಯಾಗಲ್ಲಿ
Thumbs up thumbs up. Oh, pack ಒಳಗೆ ಪ್ಯಾಕು. ಹಾಂ, ಯಾವುದೋ ವೇಸ್ಟ್ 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 ಬಿಡಿ, ಅದು ನೋಡಿದ್ರೆ ಗೊತ್ತಾಗ್ತಾ ಇದೆ.
ಓ
ಮ್ಯಾಗ್ನೆಟ್. ಹಾಂ,
ಮ್ಯಾಗ್ನೆಟ್ ಅಲ್ಲ ಅದು, ಹಿಂಗೆ ಸ್ಟಿಕ್ ಮಾಡೋದು. ಇದು
ಏಂಜಲ್.
ಸ್ವಿಚ್ ಬೋರ್ಡ್ ಮೇಲ್ಗಡೆ ಸುಮ್ಮನೆ ಫ್ಯಾನ್ಸಿಯಾಗಿ ಕಾಣಲಿ ಅಂತ ಇದನ್ನ ಸ್ಟಿಕ್ ಮಾಡೋದು ಹಿಂಗೆ ಸ್ವಿಚ್ ಬೋರ್ಡ್ ಮೇಲೆ.
ಓ ಓಕೆ ಓಕೆ ಓಕೆ.
ಚೆನ್ನಾಗಿದೆ ಅಲ್ಲ?
ಹ್ಞೂ, ಕ್ಯೂಟ್ ಆಗಿದೆ.
ಗೋಡೆಗೆ ಅನ್ಸೋದು ಹಿಂಗೆ.
ಬಟ್ ಎಲ್ಲ ವಾಲ್ಸ್ಗೂ ವೈಟ್ ವಾಲ್ಗೆ ಇದು ಹಾಕಿದ್ರೆ ಏನು ಚೆನ್ನಾಗಿ ಕಾಣುತ್ತೆ ಗೊತ್ತಿಲ್ಲ ನನಗೆ.
ವೈಟ್ ವಾಲ್ಗೆನೆ ಹಾಕೋದು. ನಾನು ನಮ್ಮ ಮನೆಗೆ ಹಾಕೋಕೆ ಅಂತ ತಗೊಂಡಿದ್ದು.
ಓ, ಸ್ಟಿಕ್ಕರನ್ನು ಕೊಟ್ಟವನಾ?
ಇದು ಹೆಂಗೆ ಅಂದರೆ ಡಬಲ್ ಸೈಡೆಡ್ ಸ್ಟಿಕ್ಕರು, ಇದನ್ನು ಹಾಕ್ಬಿಟ್ಟು ಗೋಡೆಗೆ ಅಂಟಿಸ್ಬಿಡೋದು ಹಿಂಗೆ.
ಅಷ್ಟೇ ಕಣೆ. ಹ್ಞೂ,
ನೈಸ್.
ಅದು ಅಷ್ಟೇ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಇರುತ್ತೆ.
ಇಲ್ಲ, ಇದು ಸ್ವಲ್ಪ ಎಕ್ಸ್ಪೆನ್ಸಿವ್, ಎರಡೂವರೆ ಯೂರೋ ಏನೋ ಇತ್ತು ಅನ್ಸುತ್ತೆ ಇದಕ್ಕೆ. ಎರಡು ಎರಡೂವರೆ ಎರಡೂವರೆ ಇರ್ಬೋದು ಅನ್ಸುತ್ತೆ. ಸ್ವಲ್ಪ ಎಕ್ಸ್ಪೆನ್ಸಿವ್ ಇತ್ತು, ಬಟ್ ನಂಗೆ ತುಂಬ ಇಷ್ಟ ಆಯಿತು ಈ ಡಿಸೈನು.
ಚೆನ್ನಾಗಿದೆ, ಕ್ಯೂಟ್ ಆಗಿದೆ.
ಹ್ಞೂ ಅದು ನಿನಗೆ, ಇನ್ನು ನಿನಗೆ ಅಂತ ಆರ್ಡರ್ ಮಾಡಿರೋ ಸೆಕೆಂಡ್ ಐಟಮ್.
ಹಾಂ, ಸೆಕೆಂಡ್ ಐಟಮ್ಮ?
ಹ್ಞೂ ಇದು
ಫಸ್ಟ್ ಐಟಮ್ ಯಾವ್ದು? ಅದು ಕಾರ್ಡ್ ಹೋಲ್ಡ್ರು. ಮಕಾ ಸೇರ್ಸಿ ಹೊಡೆದ್ರೆ ನಿನಗೆ. ಇದೇನಿದು, ಹೆಂಗೆ ಓಪನ್ ಮಾಡೋದು?
ಇವನಿಗೆ ಫ್ಲೈಟಲ್ಲೆಲ್ಲ ಹೋಗ್ಬೇಕಾದ್ರೆ ಕಿವಿ ಹಿಡ್ಕೊಂಡ್ಬಿಡ್ತು ಅಂತ ಅಳ್ತಾ ಇರ್ತಾನೆ.
ಓಕೆ ಗೈಸ್, ನನಗೆ ಲ್ಯಾಂಡಿಂಗ್ ಟೈಮಲ್ಲಿ ಎಂಥ ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ಏರ್ ಪ್ರೆಷರ್ ಡಿಫ್ರೆನ್ಸ್ಗೆ ಸಿಕ್ಕಾಪಟ್ಟೆ ಕಿವಿ ನೋವು ಬಂದ್ಬಿಡುತ್ತೆ.
ಅದಕ್ಕೆ ಇನ್ಮೇಲೆ ಇದನ್ನ ಹಾಕೊಂಡು ಕುತ್ಕೋ.
ಸೊ ಓ ಡಿಸ್ಪೋಸಬಲ್ ಯೂಸ್ ಮಾಡ್ತಾ ಇದ್ದೆ, ರೀಯೂಸಬಲ್ ಕೊಡಿಸಿದಾಳೆ. ಇದರಲ್ಲೂ ಫ್ಲವರ್, ಫೈರ್ ಅನ್ಕಂಡ ಅಲ್ಲ, ಫ್ಲವರ್.
ನಾ ಹಿಂಗೆ ಹಾಕೊಂಡು ಕೂತ್ಕೊಂಡ್ರೆ ನೋಡಿದವರು ನನ್ನನ್ನು ಎಷ್ಟು ಜಡ್ಜ್ ಮಾಡಬೇಡ, ಇವನು ಯಾರ ಇವನು
ಹೂವು ಇಟ್ಕೊಳ್ಳೋದು ಕಿವಿಯಲ್ಲಿ
ಕಿವಿಲಿ ಹೂವು ಇಟ್ಕೊ ಕೂತವನೆ ಅಂತ. ಆದರೆ ನನ್ಗೆ ಎಷ್ಟು ಹಿಂಸೆ ಆಗುತ್ತೆ ಅಂತಂದರೆ I don't care, ಹಾಕೊಂಡು ಕೂತ್ಕೋತೀನಿ ನಾನು.
ಕಾಣಿಸಲ್ಲ ಅದು. ಏನು ಅದೇ ಕಾಣಿಸ್ತಿಲ್ಲ. ಫ್ಲವರ್. ಹ್ಮ್ ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಯೂಸ್ ಆಗುತ್ತೆ ನಿನಗೆ ಆ್ಯಕ್ಚುಲಿ.
ಹ್ಞೂ ಹೌದು,
ಇದು ಇದು ಕೇಸ್ ಕೂಡ ಚೆನ್ನಾಗಿದೆ ನೋಡಿ ಇಟ್ಕೊಳ್ಳೋಕ್ಕೆ.
ಕೇಸ್ ಚೆನ್ನಾಗಿದೆ. ಹೌದು, ನಿಮ್ಮಲ್ಲೂ ಯಾರಿಗಾದ್ರೂ ಫ್ಲೈಟಲ್ಲಿ ಎಸ್ಪೆಷಲಿ ಕೆಲವ್ರಿಗೆ ಟೇಕ್ ಆಫಲ್ಲೂ ಆಗುತ್ತಂತೆ. ನಂಗೆ ಟೇಕ್ ಆಫಲ್ಲಿ ಆಗಲ್ಲ, ಬರೀ ಲ್ಯಾಂಡಿಂಗ್ ಟೈಮಲ್ಲಷ್ಟೇ. ಈ ಒಬ್ಬೊಬ್ಬರು ಪೈಲಟ್ ಗೊತ್ತೇ ಆಗಲ್ಲ, ಹಂಗೆ ಒಳಗಡೆ ಎಲ್ಲ ನೀಟಾಗಿ ಏರ್ ಪ್ರೆಷರ್ ಎಲ್ಲ ಮೇಂಟೈನ್ ಮಾಡಿ ಲ್ಯಾಂಡ್ ಮಾಡಿಸ್ತಾರೆ. ಇನ್ನು ಕೆಲವರಂತೂ ಗೈಸ್, ಒಂದು ಲಾಸ್ಟ್ ಟೈಮ್ ಇಂಡಿಯಾ ಹೋಗ್ಬೇಕಾದ್ರಂತೂ ಅಳೋದೊಂದು ಬಾಕಿ, ನಾನು ಮರ್ತ್ಬಿಟ್ಟು ಹೋಗ್ಬಿಟ್ಟಿದ್ದೆ ಇದನ್ನು.
ಅದಕ್ಕೆ ಆರ್ಡರ್ ಮಾಡಿದ್ದು. ಇದು ನಿಂಗೇನೆ,
ನಮಗೆ ಇದು
ಅಂದರೆ ನೀನು ಯೂಸ್ ಮಾಡೋದಲ್ವಾ, ನಾನೇನು ಎತ್ತುತ್ತಿದ್ನ.
ಟೇಮು ಅಲ್ಲಿ ನಾನು ಫಸ್ಟ್ ಟೈಮ್ ಆರ್ಡ್ರ್ ಮಾಡಿದಾಗ್ಲೂ ಇದನ್ನು ಆರ್ಡ್ರ್ ಮಾಡಿದ್ದೆ ನಾನು, ಬರಲೇ ಇಲ್ಲ. ವೇಯಿಂಗ್ ಸ್ಕೇಲ್ ಗೈಸ್, ಡಿಜಿಟಲ್ಲು. ಇಲ್ಲಿಗೆ ನೀವು ನಿಮ್ದೇನು ತೂಕ ಮಾಡಬೇಕು ಅದನ್ನು ಹಾಕ್ಬಿಟ್ಟು ಹಿಂಗೆ ಹಿಡ್ಕೊಂಡ್ರೆ ಇಲ್ಲಿ ತೋರಿಸುತ್ತೆ ಎಷ್ಟು ಅಂತ. ನಿಮ್ಮ ಲಗೇಜ್ ಗಿಗೇಜಿಗೆಲ್ಲ ಹೆಲ್ಪ್ ಆಗುತ್ತೆ.
ಚೆನ್ನಾಗಿದೆ. ಮೈಸೂರಲ್ಲೂ ಒಂದಿದೆ ನಮ್ಮ ಹತ್ರ, ಅದೇ ಇಲ್ಲೂ ಒಂದು ಬೇಕಾಗತ್ತೆ ಅಂತ.
ಹ್ಞೂ ಗೈಸ್, ಅಂತೂ ಇಂತೂ ಫೈನಲಿ ಕಟ್ಟ ಕಡೆ ಐಟಮ್ ಎಲ್ಲ ಖಾಲಿ.
ಲಾಸ್ಟ್ ಐಟಮಾ?
ಏನು ಒಂದು ಇಪ್ಪತ್ತು ಮೂವತ್ತು ಐಟಮ್ ನೋಡಿದ್ವಿಯಪ್ಪ. ಓ, ಇದು ಗೊತ್ತು ನನಗೆ ಐಟಮ್.
ಹೌದಾ?
ಹ್ಞೂ ಇದೇ ಅನ್ಸುತ್ತೆ ಇವಳಿಗೆ ಇಷ್ಟು ಶಾಪಿಂಗ್. ನೋಡಿ ಹೆಂಗೆ ಲಾಸ್ಟಿಗೆ ಉಳ್ಕೊಂಡೈತೆ ಇದು ಗೈಸ್. ಇಷ್ಟೆಲ್ಲ ಶಾಪಿಂಗ್ ಮಾಡೋಕ್ಕೆ ಕಾರಣವಾದ ವಸ್ತು ಇದೇನೆ ಗೈಸ್.
ಇದೆ.
ನನ್ನ ಕಲೀಗ್ ಮನೆಯಲ್ಲಿ ಇದನ್ನ ನೋಡ್ಬಿಟ್ವಿ ಅವತ್ತು. ಎರಡೆರಡು ಅದು ಇಲ್ಲ, ಒಂದೇನೆ.
ಅದು ಹೆಂಗೆ ಅನ್ಕೊಂಡು ನೋಡ್ತೀನಿ ಒಂದೇ. ಹ್ಞೂ
ಇದೇನಿಲ್ಲ ಗೈಸ್, ಹಿಂಗೆ ಹಿಂಗೆ ಫೋನ್ ಇರುತ್ತಲ್ವಾ, ಫೋನ್ಗೆ ಈ ಥರ ಹೊಡೆದ್ಬಿಡೋದು. ಎಲ್ಲಿ ಹಿಂಗೆ ಹಿಂಗೆ ಹೊಡೆದ್ಬಿಟ್ಟು ನೆಕ್ಸ್ಟ್ ಏನಾದರೂ ನೀವು ಹಿಂಗೆ ಗೋಡೆ ಗಿಡಕ್ಕೆ ತೋರ್ಸೋಕ್ಕಾಗಲ್ಲ ಅಲ್ವಾ, ಇವಾಗ ಇಲ್ಲಿ ಹಾಕ್ತೀನಿ, ಹಿಂಗೆ ಹಾಕ್ಬಿಟ್ರೆ ಅಲ್ಲಿ ನೋಡಿ ಹೆಂಗೆ ಹೋಗಲ್ಲ.
ಬರಲ್ಲ.
ನೀವು ಬೇಕು ಅಂತಂದರೆ ಗೋಡೆ ಗಿಡಗೆಲ್ಲ ಹಿಂಗೆ.
ಮಿರರ್, ಈಗ ನಾನೆಲ್ಲ ಮಿರರಲ್ಲಿ ಏನಾದ್ರು ಶೂಟ್ ಮಾಡಬೇಕು, ಮಿರರ್ ನೋಡ್ಕೊಂಡು ಅಂದರೆ ಮಿರರ್ ಹಿಂಗೆ ಅಂಟಿಸ್ಬಿಟ್ರೆ ಅಲ್ಲೇ ಇರುತ್ತೆ ಮೊಬೈಲು, ಅಥವಾ ವೀಡಿಯೋ ಕಾಲ್ ಮಾಡಿಕೊಂಡು ಮಾತಾಡ್ತಾ ಇರ್ಬೋದು.
ಹ್ಞೂ ಇದು ಯೂಸ್ಫುಲ್ ಐಟಮ್, ಚೆನ್ನಾಗಿದೆ ಇದು ಐಟಮ್.
ಚೆನ್ನಾಗಿದೆ. ಇದೇನೊಂದು ನೈಂಟಿ ಸೆಂಟ್ಸು,
ಹಾಂ, ನೂರು ರೂಪಾಯಿ.
ಒನ್ ಯೂರೋಗಿನ್ನ ಕಮ್ಮಿನೇ ಇತ್ತಿತ್ತು.
ಹ್ಞೂ ಬಟ್ ಇದು ಎಲ್ಲದಕ್ಕಿಂತ ತುಂಬ ಯೂಸ್ ಆಗೋದು ಇದೆ ಅಂತ ಅನಿಸುತ್ತೆ ನನಗೆ.
ಹೌದು ಹೌದು.
ಚೆನ್ನಾಗಿದೆ ಇದು ಐಟಮ್. ಇದೆಲ್ಲಕ್ಕೆ ಎಲ್ಲದಕ್ಕೂ ಎಷ್ಟಾಗಿದೆ ಇವಾಗ? ಬಿಲ್ ಗಿಲ್ ಕೊಡಲ್ವ ಅವನು? ಹಾಂ
ಒಂದು ಒಂದು ಐವತ್ತೈದು ಅರವತ್ತು ಯೂರೋ ಆಗಿರ್ಬೋದು ಅನ್ಸುತ್ತೆ ಎಲ್ಲ ಸೇರಿ.
ಹ್ಞೂ ಜಾಸ್ತಿ ಆಗಿರುತ್ತೆ ಒಂದೊಂದು ಐಟಮ್ಗೆ ಎರಡೆರಡು ಯೂರೋ ಅಂತ ಆವ್ರೇಜ್ ಇಟ್ಕೊಂಡ್ರು ನೀನು.
ಇಲ್ಲ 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 ನಾನು ಎರಡು ಆರ್ಡ್ರ್ ಮಾಡಿದ್ದೆ.
ಹ್ಞೂ
ಸೊ ಒಂದಕ್ಕೆ ಒಂದೊಂದು ಆರ್ಡ್ರಿಗೂ ಮಿನಿಮಮ್ ಟ್ವೆಂಟಿ ಫೈವ್ ಯೂರೋಸ್ ಅಂತಿತ್ತು.
ಹ್ಞೂ
ಸೊ ಅಬೌಟ್ ಟ್ವೆಂಟಿ ಫೈವ್ ಮಾಡಿದ್ದೀನಿ, ಟ್ವೆಂಟಿ ಫಿಫ್ಟಿ ಫೈವ್ ಸಿಕ್ಸ್ಟಿ
ಹ್ಞೂ ನನ್ನ ಅರವತ್ತು ಅರವತ್ತು ಯೂರೋ ಅಂತ ಅಂದ್ಕೊಂಡ್ರು ಒಂದು ಐದು ಸಾವಿರ ರೂಪಾಯಿ. ಗುಡ್, ಫೈವ್ ತೌಸಂಡ್ಗೆ.
ಅಲ್ವಾ? ಎಷ್ಟು ಐಟಮ್ಸ್ ಬಂದಿದೆ.
ನೈಸ್ ನೈಸ್.
ಆಮೇಲೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್, ನೀವೆಲ್ಲ ಹುಡ್ಕೋಕ್ಕಾಗತ್ತಾ ಇದನ್ನೆಲ್ಲ ಎಲ್ಲಿ ಸಿಗುತ್ತೆ ಅಂತ?
ಹ್ಞೂ ಹೌದು.
ಸೊ ಇದಾಗಿತ್ತು ನಮ್ಮ ಇವತ್ತಿನ ಟೆಮು ಹಾಲ್. ನಿಮಗೆ ಈ ಹಾಲ್ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಈ ಥರ ವಿಡಿಯೋಸ್ ನಿಮ್ಗೆ ಇಷ್ಟ ಆಗುತ್ತಾ ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಹಾಗೆ ಈ ವಿಡಿಯೋಲಿ ನಿಮಗೆ ಯಾವ ಐಟಮ್ ಇಷ್ಟ ಆಯಿತು ಅಂತಾನು ಹೇಳಿ. ಸೊ ನಾವು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. ಮೋಸ್ಟ್ಲಿ ಒಂದು ಲಕ್ಸುರಿ ಹಾಲ್.
ವ್ಲಾಗ್ ಎಂಡ್ ಆದ್ಮೇಲೆ ಹೇಳ್ತೀನಿ ಅದನ್ನ, ಈಗ ಬೇಡ.
ಸುಮ್ಮನೆ ಎಲ್ಲೇ. ಸೊ ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.